ಶಾನೆ ಟಾಪಗೌಳೆ ನಮ್ಮ ಹುಡುಗಿ, ಶಾನೆ ಟಾಪಗೌಳೆ. ರಂಗನಾಯಕ ರಾಜೀವಲೋಚನ. ಬೆಳಗ್ಗೆ ಬೆಳಗ್ಗೆ ಈ ಥರ ಹಾಡುಗಳನ್ನೆಲ್ಲ ಹೇಳಬೇಕು. ಏನು ಸಾನೆ ಪಾನೆ ಏನು ಹೇಳ್ತಾಳೋ ಏನೋ. ಏನಮ್ಮ, ರಂಗೋಲಿ ನಾನೇ ಹಾಕ್ಲಾ? ಹಾಂ ಅತ್ತೆ, ಹಾಕಿ ಹಾಕಿ. ಅಯ್ಯೋ ರಾಮ, ನೀವೇ ರಂಗೋಲಿ ಹಾಕಿ ಅಂತ ಹೇಳ್ತಾ ಇದ್ದಾಳೆ. ನಮ್ಮ ಕಾಲದಲ್ಲೆಲ್ಲ ಈ ಥರ ಅತ್ತೆ ಅಂದರು ರಂಗೋಲಿ ಹಾಕಲ ಅಂತ ಕೇಳ್ಬಿಟ್ರೆ ಅದೊಂದು ಅವಮಾನ ಅನ್ನೋ ಪ್ರಶ್ನೆ ಆಗಿತ್ತು. ಅವ್ರು ಹೇಳಿದ ತಕ್ಷಣ ನಾವೇ ಲೇಟ್ ಆಗಿದೆ ಅಂತ ಅರ್ಥ ಮಾಡಿಕೊಂಡು ಬೇಗ ಬೇಗ ಹೋಗಿ ರಂಗೋಲಿ ಹಾಕ್ತಿದ್ವಿ. ಇವಳು ನೋಡಿದ್ರೆ ಹಾಕಿ ಹಾಕಿ ಅಂತಾಳಲ್ಲ. ಪಮ್ಮಿ, ಕಾಫಿ ಮಾಡ್ತಿದ್ಯೇನೋ? ನಂಗೊಂದು ಕಪ್. ಏನಮ್ಮ, ಮನೆಗೆ ಯಾರಾದರೂ ಬಂದಿದಾರಾ? ಇಲ್ಲ ಅತ್ತೆ, ಯಾಕೆ? ಅಲ್ಲ, ಪಮ್ಮಿ ಪಮ್ಮಿ ಅಂದ್ಯಲ್ಲ, ಯಾರಾದರೂ ಕೆಲಸದವ್ರು ಏನಾದ್ರು ಬಂದಿದಾರೇನೋ ಅಂದ್ಕೊಂಡೆ. ಹಾಂ, ನನ್ನ ಮಗನ್ನ ನೀನು ಪಮ್ಮಿ ಅಂದಿದ್ದು? ಅಯ್ಯೋ ದೇವ್ರೇ, ಏನಮ್ಮ ನಿನಗೇನು ಹೇಳಲಿ ನಾನು? ನನ್ನ ಮಗನಿಗೆ ಅಷ್ಟು ಚೆನ್ನಾಗಿ ಪ್ರಮೋದ ಅಂತ ಹೆಸರಿಟ್ಟಿದ್ದೀನಿ, ಅದನ್ನ ನೀನು ಒಳ್ಳೆ ಹೆಣ್ಮಕ್ಳನ್ನ ಕರೆದಾಗೆ ಪಮಿ ಪಮಿ ಅಂತ ಹೇಳ್ತೀಯಲ್ಲಮ್ಮ. ಅದು ಅವ್ರ ತಾತನ ಹೆಸರು. ಅವ್ರ ತಾತ ಪ್ರಮೋದರಾಯರು ಎಂಥ ದೊಡ್ಡ ಜನ, ಅವ್ರ ಹೆಸರು ಈ ಥರ ಅಪಭ್ರಂಶ ಆಗ್ತಾ ಇದೆಯಲ್ಲಮ್ಮ. ಪುಣ್ಯ ಅವ್ರ ತಾತ ಈಗಿಲ್ಲ, ಇದ್ದಿದ್ದಿದ್ರೆ ಎಷ್ಟು ಬೇಸರ ಮಾಡ್ಕೊಂಡ್ಬಿಡ್ತಿದ್ರೋ ಏನೋ. ಅವ್ರಿಗೆ ನಮ್ಮ ಪ್ರಮೋದ ಅಂದರೆ ತುಂಬ ಆಸೆ ಆಗಿತ್ತು. ಏನ್ರಿ ಬನ್ನಿ ಅಂತ ಹೇಳು, ಬೇಡ ನಿಂಗೆ ಹೆಸರೇ ಹೇಳಬೇಕು ಅಂತಿದ್ರೆ ರಾಯ್ರೇ ಪ್ರಮೋದ್ ರಾಯ್ರೇ ಅಂತ ಹೇಳಮ್ಮ, ಬೇಡ ಪ್ರಮೋದ ಅಂತನಾದರೂ ಕರಿಯಮ್ಮ. ಅತ್ತೆ, ಇದಕ್ಕೆಲ್ಲ ಯಾಕೆ ಟೆನ್ಷನ್ ಮಾಡ್ಕೊಳ್ತೀರಾ? ನಾನು ಪ್ರೀತಿಗೆ ಹೇಳ್ತಾ ಇದ್ದೀನಿ ಅಷ್ಟೆ. ನೋಡಿ, ಟೆನ್ಷನ್ ಎಲ್ಲ ಮಾಯ ಆಗುತ್ತೆ. ಒಂದು ಕಪ್ ಕಾಫಿ ಕುಡೀರಿ. ಪಮ್ಮಿ, ಅತ್ತೆಗೂ ಒಂದು ಕಪ್. ಬೇಡಮ್ಮ ಬೇಡ. ಅತ್ತೆ, ಪಮ್ಮಿ ಸಖತ್ತ ಕಾಫಿ ಮಾಡ್ತಾನೆ, ಕುಡಿದ್ ನೋಡಿ. ಬೇಡಮ್ಮ, ನಾನೇ ಕಾಫಿ ಮಾಡ್ತೀನಿ ನಂಗೂ ಪ್ರಮೋದಂಗು ಅಂತ ಹೇಳೋಣ ಅಂತ ಅವನು ಕರೆದೆ. ಪ್ರಮೋದ ಬಾ ಮಗನೇ, ಇಲ್ಲಿ ಕೂತ್ಕೋ ಬಾ, ನಂಗೆ ನಿಂಗೆ ನಾನೇ ಕಾಫಿ ಮಾಡ್ತೀನಿ ನನ್ನ ಕೈಯಾರೆ, ಬಾರೋ ಕಂದ. ಸರಿ ಅತ್ತೆ, ನಿಮ್ಮಿಷ್ಟ. ಅತ್ತೆ, ನಂಗೂ ಒಂದು ಕಪ್ ಮಾಡಿಬಿಡಿ. ಆ ಮಾಡ್ತೀನಿ ಬಿಡು, ಅದರಲ್ಲಿ ಇನ್ನೇನು, ಕೈ ಕಾಲು ಗಟ್ಟಿಗಿದೆ ನನಗೆ. ಅತ್ತೆ, ದೋಸೆ ಓಕೆನಾ ನಿಮಗೆ? ಪಮ್ಮಿ, ಅಲ್ಲಿ ಫ್ರಿಜ್ಜಲ್ಲಿ ದೋಸೆ ಬ್ಯಾಟರ್ ಇದೆ, ಒಂಚೂರು ತೆಗ್ದಿಟ್ಬಿಡೋ. ಯಾಕಮ್ಮ ರುಬ್ಬಿರೋ ಹಿಟ್ಟನ್ನೆಲ್ಲ ಫ್ರಿಜ್ಜಲ್ಲಿ ಇಟ್ಬಿಟ್ಟಿದೀಯಾ? ಅದು ಚೆನ್ನಾಗಿ ಹುಳಿ ಬರಲ್ಲ, ಹಾಗೆಲ್ಲ ಫ್ರಿಜ್ಜಲ್ಲೆಲ್ಲ ಇಡಬಾರ್ದಮ್ಮ ಅದನ್ನೆಲ್ಲ. ಏನು ಅಂಗಡಿಯಿಂದ ತಂದಿರೋದಾ? ಅಂಗಡೀಲಿ ಹಿಟ್ಟು ಎಲ್ಲ ಸಿಗತ್ತೇನಮ್ಮ? ಹಾಂ ಅತ್ತೆ, ದೋಸೆ ಬ್ಯಾಟರ್ ಏನು ಎಲ್ಲದೂ ಸಿಗತ್ತೆ. ಇಡ್ಲಿ ಬ್ಯಾಟರು, ಆಮೇಲೆ ಲೈಕ್ ಪಡ್ಡು ಅದೆಲ್ಲದೂ ಸಿಗತ್ತೆ ಅತ್ತೆ. ಬೇಡಮ್ಮ ನನಗೆ ಆ ಅಂಗಡಿ ಪಂಗಡಿ ತಂದಿರೋದೆಲ್ಲ ಬೇಡ. ಅದಕ್ಕೆಲ್ಲ ಸೋಡಾ ಪಾಡ ಎಲ್ಲ ಹಾಕ್ಬಿಡ್ತಾರೆ, ಅವನ್ನೆಲ್ಲ ತಿಂದು ಹೊಟ್ಟೆ ಕೆಡ್ಸ್ಕೊಳ್ಳಲ್ಲ ನಾನು. ನನಗೂ ನನ್ನ ಮಗನಿಗೂ ಏನಾದರೂ ನಾನೇ ಮಾಡ್ತೀನಿ. ಪ್ರಮೋದನ್ಗೆ ಪೂರಿ ಸಾಗು ಅಂದರೆ ಭಾಳ ಇಷ್ಟ. ಚಿಕ್ಕಂದಿಂದನೂ ಅಮ್ಮ ಪೂಲಿ ಮಾಡು ಪೂಲಿ ಮಾಡು ಅಂತಿರ್ತಿದ್ದ. ಇವತ್ತು ಅವನಿಗೆ ನನಗೆ ನಾನೇ ಕೈಯಾರ ಪೂರಿ ಮಾಡ್ತೀನಿ. ಯೂಶ್ವಲಿ ನಾವು ಈ ಥರ ಬ್ರೇಕ್ಫಾಸ್ಟ್ ಎಲ್ಲ ಮಾಡಲ್ಲ. ಎಲ್ಲೋ ಒಂದೊಂದ್ಸಲ ನಮಗೆ ಬೋರ್ ಆದಾಗ ತಿಂತೀವಿ ಅಷ್ಟೆ. ಪ್ಲೀಸ್ ಬೇಡ ಅತ್ತೆ, ನಾವು ಬೆಳಗ್ಗೆ ಯೂಶ್ವಲಿ ಆಯಿಲಿ ಐಟಮ್ ಎಲ್ಲ ತಿನ್ನಲ್ಲ, ನೀವು ಮಾಡ್ಕೊಳ್ಳಿ. ಏನಮ್ಮ ಎಲ್ಲ ನೀನೇ ಹೇಳ್ತಿದೀಯಾ, ಅವನಿಗೆ ಮಾತು ಬರಲ್ವಾ? ನಾನು ಅವನು ಜೊತೆಗೆ ಇರೋದಲ್ವಾ, ಸೊ ಹೇಳ್ತಿದ್ದೀನಿ. ಸರಿ, ಏನಾದರೂ ಮಾಡ್ಕೊಳ್ಳಿ, ನನಗೇನು ಬೇಕೋ ಅದನ್ನ ನಾನೇ ಮಾಡಿಕೊಂಡು ತಿಂತೀನಿ. ಅತ್ತೆ, ವೀಟ್ ಫ್ಲೋರ್ ಎಲ್ಲ ಅಲ್ಲೇ ಇದೆ ನೋಡಿ. I mean ಗೋಧಿ ಹಿಟ್ಟು ಎಲ್ಲ ಅಲ್ಲೇ ಇದೆ ನೋಡಿ. ಪಮ್ಮಿ, ಇವತ್ತು ಕ್ಯಾಂಡಲ್ ಲೈಟ್ ಡಿನ್ನರ್ ಬುಕ್ ಮಾಡಿದ್ದೀನಿ, ನೆನಪಿದೆ ಅಲ್ವಾ? ಏನಮ್ಮ ಇವತ್ತು ಕರೆಂಟ್ ಹೋಗುತ್ತಂತ? ಯಾಕೆ? ಅಲ್ಲ, ಅದೇನೋ ಕ್ಯಾಂಡಲ್ಲು ಪಾಂಡಲ್ಲು ಅಂತಿದ್ಯಲ್ಲಮ್ಮ, ಅದಕ್ಕೆ ಕೇಳಿದೆ. ಓಹೋ, ಅದಾ? ಹಾಗಲ್ಲ ಅತ್ತೆ, ಕ್ಯಾಂಡಲ್ ಲೈಟ್ ಡಿನ್ನರ್ ಅಂತ ಹೋಟೆಲ್ಗಳಲ್ಲೆಲ್ಲ ಕ್ಯಾಂಡಲನ್ನು ಇಟ್ಬಿಟ್ಟು ಡಿನ್ನರ್ ಮಾಡೋದಂತೆ. ಅಯ್ಯೋ, ಅದಕ್ಕೆಲ್ಲ ಏನಕ್ಕೆ ಹೋಟೆಲ್ಗೆಲ್ಲ ಹೋಗ್ತೀರಾ? ಮನೇಲೇನೆ ಎಲ್ಲ ಲೈಟು ಆಫ್ ಮಾಡಿಕೊಂಡು ಕ್ಯಾಂಡಲ್ ಇಟ್ಕೊಂಡು ಊಟ ಮಾಡಿಕೊಂಡು ಮಾಡಕ್ಕೆ ಬರಲ್ವಾ? ಹಾಗೆಲ್ಲ ಮಾಡೋಕ್ಕಾಗಲ್ಲ ಅತ್ತೆ. ಪಮ್ಮಿ, ನಾನು ಅರ್ಲಿ ಮಾರ್ನಿಂಗ್ಗೆ ಹೊರಡ್ತಾ ಇದ್ದೀನಿ ಸೋಲೋ ಟ್ರಿಪ್ಗೆ. <laughs> ನೋಡು, ನನಗೆ ಗೊತ್ತಿತ್ತು ನೀನು ಎಷ್ಟೇ ಬುದ್ಧಿವಂತೆ ಅಂದ್ರೂ ನನ್ನ ಮಗನ ಎದುರಿಗಲ್ಲ, ಅವನು ಭಾಳ ಬುದ್ಧಿವಂತ. ನಾನು ಯಾಕೋ ಹೇಳಕ್ಕೆಲ್ಲ ಹೋಗಿಲ್ಲ, ಇವತ್ತಲ್ಲ ನಾಳೆ ನಿನಗೆ ಗೊತ್ತಾಗತ್ತೆ ಅಂತ. ಏನು ಹೇಳ್ತಿದ್ದೀರಾ ಅತ್ತೆ?
ಅಂತೂ ಈಗ ನೀನು ಸೋತೆ ಅಂತ ಒಪ್ಕೊಂಡು ಸೋಲೋ ಟ್ರಿಪ್ಗೆ ಹೊರಟಿದ್ಯಲ್ಲಮ್ಮ, ಭಾಳ ಖುಷಿ.
ಓ, ಸೋಲೋ ಟ್ರಿಪ್ಪು ಅಂದರೆ ಸೋತ್ ಹೋಗೋದು ಅಂತ ಅಂದ್ಕೊಂಡ್ರಾ? ಹಾಗಲ್ಲ ಅತ್ತೆ, ನಾನು ಒಬ್ಬಳೇ ಟ್ರಿಪ್ಗೆ ಹೋಗ್ತಾ ಇದ್ದೀನಿ ನಾಳೆ. ನನಗೆ ಯಾಕೋ ತುಂಬ ವರ್ಕ್ ಪ್ರೆಷರು ಅತ್ತೆ, ತುಂಬ ಒಂಥರ ಸುಸ್ತಾಗ್ತದೆ. ಸೊ ನಾವು ಒಂದು ರಿಲ್ಯಾಕ್ಸ್ ತಗೊಳ್ಳೋಣ ಅಂತ, ಒಂದು ರೀತಿ ರಿಫ್ರೆಶ್ ಆಗುತ್ತಲ್ವಾ, ಅದಕ್ಕೆ ನಾನು ಹೋಗ್ತಿದ್ದೀನಿ.
ಏನೋ ಒಬ್ಬಳೇ ಹೋಗ್ತೀಯಾ? ಯಾಕಮ್ಮ, ನಿನ್ನ ಪೊಮ್ಮಿನೂ ಕರ್ಕೊಂಡು ಹೋಗು ಜೊತೆಗೆ.
ಇಲ್ಲ ಅತ್ತೆ, ಅವನಿಗೆ ತುಂಬ ವರ್ಕ್ ಇದೆ, ಹಾಗಾಗಿ ನಾನು ಒಬ್ಬಳೇ ಹೋಗ್ತಿದ್ದೀನಿ.
ಓಹೋ, ಹೌದಾ? ಹಾಗಾದರೆ ಒಂದು ಕೆಲಸ ಮಾಡಮ್ಮ, ನಿಮ್ಮ ಅಪ್ಪನಿಗೆ ಬರೋಕ್ಕೆ ಹೇಳ್ಬಿಡು, ಅವ್ರ ಜೊತೆಗೆ ಹೋಗು.
<laughs> ಅತ್ತೆ, ಜೋಕ್ ಮಾಡ್ತಿದ್ದೀರಾ? ನಮ್ಮ ಅಪ್ಪನೆಲ್ಲ ಯಾಕೆ ಕರ್ಕೊಂಡು ಹೋಗ್ಲಿ?
ಆಗಲ್ಲಮ್ಮ, ಹೆಣ್ಮಕ್ಳು ಆ ರೀತಿ ಒಬ್ಬೊಬ್ಬರೇ ಹೋಗೋದು ಒಳ್ಳೇದಲ್ಲ. ಹಾಗಾಗಿ ಯಾವುದಾದ್ರೂ ಒಂದು ಗಂಡು ದಿಕ್ಕು ಅಂತ ಇರಲಿ ಅಂತ.
ಯಾಕತ್ತೆ? ಅವನು ಅವನಿಗೆ ಬೇಕು ಅನ್ಸ್ದಾಗ ಆರಾಮಾಗಿ ಹೋಗ್ತಿರ್ತಾನೆ. ಅವ್ನಿಗೆ ಯಾವಾಗ ಟೈಮ್ ಇರುತ್ತೋ ಅವನು ಹೋಗ್ತಾನೆ, ನಂಗೆ ಯಾವಾಗ ಟೈಮ್ ಇರುತ್ತೋ ನಾನು ಹೋಗ್ತೀನಿ. ಅದು ಅಲ್ಲದೆ ಆ ಪ್ಲೇಸ್ಗೆ ನಾನು ಒಬ್ಬಳೇ ಹೋಗಬೇಕು ಅಂತ ನಾನು ಆಲ್ರೆಡಿ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ಅತ್ತೆ. ಹಾಗಿಬ್ಬರಿಗೂ ಟೈಮ್ ಮಾಡ್ಕೊಂಡು ಹೋಗಬೇಕು ಅಂದರೆ ನಾವೆಲ್ಗೂ ಹೋಗೋಕ್ಕೆ ಆಗಲ್ಲ ಅತ್ತೆ. ಹಾಗಂತ ಹೋಗೋದೇ ಇಲ್ಲ ಅಂತ ಅಲ್ಲ, ಹೋಗ್ತಿರ್ತೀವಿ. ಬಟ್ ನನಗೆ ಈ ಪ್ಲೇಸ್ಗೆ ನಾನೊಬ್ಬಳೇ ಹೋಗೋದೇ ಇಷ್ಟ ಆಗುತ್ತೆ, ಸೊ ಹೋಗ್ತೀನಿ.
ನಮ್ಮ ಕಾಲದಲ್ಲಿ ಈ ಥರ ಒಬ್ಬೊಬ್ಬರೇ ಎಲ್ಲ ಹೋಗೋ ಅಭ್ಯಾಸ ಇರಲಿಲ್ಲ. ಒಂದೋ ಅಪ್ಪನ ಜೊತೆ ಹೋಗ್ತಿದ್ವಿ, ಇಲ್ಲ ಗಂಡನ ಜೊತೆ ಹೋಗ್ತಿದ್ವಿ.
ಅತ್ತೆ, ನಿಮ್ಮ ಕಾಲನೇ ಬೇರೆ, ಇದೇ ಬೇರೆ. ನಮಗೆ ಆ ರೀತಿ ಎಲ್ಲ ಭಯ ಎಲ್ಲ ಇರಲ್ಲ. ಅದು ಅಲ್ಲದೆ ನನ್ನ ಜೊತೆ ಮೊಬೈಲ್ ಇರತ್ತಲ್ವಾ, ಮೊಬೈಲ್ ಇದ್ಬಿಟ್ರೆ ನನ್ನ ಜೊತೆಗೆ ಒಬ್ರು ಇದ್ದಾಗೇನೆ.
ಓಹೋ, ಹೀಗೆಲ್ಲ ಇದೆಯೇನಮ್ಮ? ಗೊತ್ತಿಲ್ಲಮ್ಮ ನನಗೆ.
ಅತ್ತೆ, ನನ್ಗೆ ಅರ್ಲಿ ಮಾರ್ನಿಂಗ್ ಬೇರೆ ಹೋಗಬೇಕು, ನನಗೆ ನಿದ್ದೆ ಬರ್ತಿದೆ ಅತ್ತೆ, ನಾನು ಮಲಗ್ತೀನಿ. Good night.
ಹ್ಞೂ ಸರಿ, ಮಲ್ಕೋ. ಎಲ್ಲರೂ ಹೇಳ್ತಾ ಇದ್ರು ಕಾಲ ಬದಲಾಗಿದೆ ಅಂತ, ಆದರೆ ಇವತ್ತು ನನಗೆ ಇಲ್ಲಿಗೆ ಬಂದ ಮೇಲೆ ಅರಿವಾಗಿದೆ, ಹೆಣ್ಣುಮಕ್ಕಳು ಗಂಡು ಮಕ್ಕಳು ಸರಿಸಮನಾಗಿ ದುಡಿತಾ ಇದ್ದಾರೆ. ಹಾಗೆ ದುಡಿಯೋವಾಗ ನಮ್ಮ ಕಾಲದಲ್ಲಿ ಮಾಡಿದಾಗೇನೆ ಹೆಂಡತಿ ಅನ್ನೋಳು ತಂದು ಗಂಡನಿಗೆ ಕಾಫಿ ಕೊಡಬೇಕು ಅನ್ನೋದನ್ನೆಲ್ಲ ನಾನು ಯಾಕೆ ನಿರೀಕ್ಷೆ ಮಾಡಬೇಕು? ಅಷ್ಟಕ್ಕೂ ಅವಳು ಏನೋ ಹೇಳಿದ್ಲಲ್ಲ, ಪ್ರೀತಿಯಿಂದ ನಿಮ್ಮ ಮಗನ ಕರೀತಾ ಇದ್ದೀನಿ ಅಂತ. ನನಗೂ ಕೂಡ ಮಗ ಸೊಸೆ ಖುಷಿಯಿಂದ ಇರೋದೇ ಬೇಕಲ್ವಾ? ನನ್ನ ಮಗನಿಗೂ ಅವಳ ಜೊತೆಗಿರೋಗೆ ಖುಷಿನೇ ಇದೆ, ಅವನು ಆರಾಮಾಗೇ ಇದ್ದಾನೆ. ಮತ್ತು ಯಾಕೆ ನಾನು ನನ್ನ ಕಾಲದ ಥರನೇ ಇರಬೇಕು, ನಾನಿದ್ದಾಗೇನೆ ಇವರಿರಬೇಕು ಅಂತ ನಾನು ಬಯಸಬೇಕು? ಅವಳ ಗುಣನೂ ಒಳ್ಳೇದೇ. ನಾನು ಬೆಳಗ್ಗೆಯಿಂದ ಎಷ್ಟೆಲ್ಲ ಮಾತಾಡಿದೆ, ಎಷ್ಟು ಪ್ರಶ್ನೆ ಕೇಳಿದೆ, ಆದರೂ ಪಾಪ ಒಂದು ಸ್ವಲ್ಪನೂ ಸಿಟ್ಟು ಮಾಡ್ಕೊಳ್ಳದೆ ನನಗೆ ಉತ್ತರ ಕೊಡ್ತಾ ಹೋದ್ಲು.
ಅರೆ ಏನಮ್ಮ, ನಿದ್ದೆ ಬಂದಿಲ್ವಾ? ಮತ್ತೆ ಎದ್ದು ಬಂದೆ?
ನಮ್ದು ಹೀಗೆ ಅತ್ತೆ, ಯಾವ್ಯಾವಾಗೋ ಏನೇನೋ ವರ್ಕ್ಗಳಿರುತ್ತೆ. ಅರ್ಲಿ ಮಾರ್ನಿಂಗ್ ಆದರೂ ಆಯಿತು, ಆ್ಯಂಡ್ ರಾತ್ರಿ 12 ಗಂಟೆಗಾದರೂ ಆಯಿತು, ಹೀಗೆಲ್ಲ ಆಗುತ್ತೆ ಅತ್ತೆ. ಆಗೆಲ್ಲ ಬಂದು ಈ ಥರ ಕೂತ್ಕೊಂಡು ವರ್ಕ್ ಮಾಡೋದೇ ಆಗುತ್ತೆ.
ಓ ಹೌದಮ್ಮ, ಈ ಥರ ಎಲ್ಲ ಹೆಣ್ಮಕ್ಳು ಕೆಲಸ ಮಾಡೋದು ಅಂದರೆ ಸುಲಭನಾ? ಕಷ್ಟ ಇದ್ದಿದ್ದೆ.
ಮಾಡಲೇಬೇಕಲ್ಲ ಅತ್ತೆ. ಏನಾದರೂ ಒಂದು ರೆಸ್ಪಾನ್ಸಿಬಿಲಿಟೀಸ್ ತಗೊಳ್ತೀವಿ ಅಂತಂದರೆ ಅಲ್ಲಿ ಇದೆಲ್ಲ ಕಾಮನ್ನು, ಮಾಡಲೇಬೇಕಾಗತ್ತೆ. ನೀವೂ ಎಷ್ಟೆಲ್ಲ ರೆಸ್ಪಾನ್ಸಿಬಿಲಿಟೀಸ್ ತಗೊಂಡು ಲೈಫನ್ನು ಎಷ್ಟು ಚೆನ್ನಾಗಿ ಮಾಡ್ಕೊಂಬಂದಿದ್ದೀರಾ. ಪಮ್ಮಿ ಯಾವಾಗಲೂ ಹೇಳ್ತಾನೆ ಅತ್ತೆ ನಿಮ್ಮ ಬಗ್ಗೆ, ನಮ್ಮಮ್ಮ ತುಂಬ ಕಷ್ಟಪಟ್ಟಿದ್ದಾರೆ ನಮ್ಮನ್ನೆಲ್ಲ ಬೆಳೆಸೋಕೆ ಓದಿಸೋಕೆ ಅಂತ. ಪ್ರೌಡ್ ಆಫ್ you ಅತ್ತೆ.
ನಾನು ಜೀವನದಲ್ಲಿ ಕಷ್ಟಪಟ್ಟಿದ್ದೀನಿ ಅನ್ನೋದನ್ನೆಲ್ಲ ನನ್ನ ಮಗನೂ ನೆನಪಲ್ಲಿಟ್ಕೊಂಡಿದ್ದಾನೆ. ಅದನ್ನ ನಿನಗೂ ಹೇಳ್ತಾ ಇದ್ದಾನಲ್ಲಮ್ಮ. ಇದಕ್ಕಿಂತ ಖುಷಿ ನನಗಿನ್ಯಾವುದೂ ಇಲ್ಲ.
ನಾವೊಂಥರ ಲೈಫ್ ಮಾಡ್ತಾ ಇದ್ರೆ ನೀವೊಂಥರ ಲೈಫ್ ಮಾಡ್ಕೊಂಡ್ ಬಂದಿರ್ತೀರ. ನೀವು ಕೂಡ ಅಷ್ಟೇ ಕಷ್ಟಪಟ್ಟಿರ್ತೀರ. ನಿಮ್ಮ ಲೈಫಲ್ಲೂ ಕೂಡ ಎಷ್ಟೋ ಸ್ಟ್ರಗಲ್ ಇರುತ್ತೆ ಅಲ್ವಾ ಅತ್ತೆ? ಎನಿವೆ, ಮಗನ್ನಂತೂ ತುಂಬ ಚೆನ್ನಾಗಿ ಬೆಳೆಸಿದ್ದೀರಾ ಅತ್ತೆ. Thank you very much. Pammi ತುಂಬ ಕಲ್ಚರ್ಡು.
ನೀವಿಬ್ಬರು ಹೀಗೆ ಚೆನ್ನಾಗಿರ್ರಮ್ಮ, ನನಗೆ ಬೇಕಾಗಿರೋದು ಅಷ್ಟೇ. ಸರಿಯಮ್ಮ, ನಾನಿನ್ನು ಮಲ್ಕೊಳ್ತೀನಿ.
ಅತ್ತೆ ಗುಡ್ ನೈಟ್. ಒಂದು ನಿಮಿಷ, ಲವ್ you ಅತ್ತೆ.
ಆಗ್ಲಮ್ಮ, ಖುಷಿಯಾಗಿರಿ.